Welcome back to my channel. ನಮಸ್ತೆ ಎಲ್ಲರಿಗೂ. ಇವತ್ತು ನಾನು ಸೂಪರಾದ ಮಟನ್ ಬಿರಿಯಾನಿಯನ್ನು ಮಾಡ್ಕೊಳ್ತಾ ಇದ್ದೀನಿ. ನಾನು ಯಾವಾಗಲೂ ಹೀಗೆ ಮಾಡ್ಕೊಳ್ಳೋದು, ಮಾಡಿಕೊಂಡ್ರೆ ಅದರಲ್ಲೂ ಬೆಣ್ಣೆ ಇದ್ದರೆ ಹೀಗೆ ಮಾಡ್ಕೊಳ್ತೀನಿ. ಮೊದಲು ನಾನು ಒಂದು ಕುಕ್ಕರ್ಗೆ ಒಂದೆರಡು ಸೌಟು ಎಣ್ಣೆಯನ್ನು ಹಾಕ್ಕೊಳ್ತಾ ಇದ್ದೀನಿ. ಇದಕ್ಕೆ ಅರ್ಧಕ್ಕಿಂತ ಜಾಸ್ತಿ ಇರಬಹುದು ಬೆಣ್ಣೆ. ಬೆಣ್ಣೆನ ಹಾಕ್ಕೊಳ್ತಾ ಇದ್ದೀನಿ. ಈ ಮಟನ್ ಬೆಣ್ಣೆ ಬಿರಿಯಾನಿಗೆ ಒಗ್ಗರಣೆಗೆ ನಾನು ಏನೇನು ಹಾಕ್ತಾಯಿದ್ದೀನಿ ಅಂದರೆ, ಒಂದೆರಡರಿಂದ ಮೂರು ಅಥವಾ ನಾಲ್ಕು ಪಲಾವ್ ಎಲೆ, ಒಂದು ಚಕ್ರ ಮೊಗ್ಗು, ಒಂದು ಕರಿದು ಕಡ್ಡಿ, ಸ್ವಲ್ಪ ಚಕ್ಕೆ ಒಂದು ತುಂಡು, ಆಮೇಲೆ ಜಾಪತ್ರೆ ಒಂಚೂರು, ಒಂದು ಮೊಗ್ಗು, ಎರಡು ಸಣ್ಣ ಮೊಗ್ಗು, ಎರಡರಿಂದ ಮೂರು ಲವಂಗ, ಸ್ವಲ್ಪ ಕಲ್ಲುವು ಹಾಗೂ ಒಂದು ಏಲಕ್ಕಿಯನ್ನು ಒಗ್ಗರಣೆಗೆ ಹಾಕ್ಕೊಳ್ತಾ ಇದ್ದೀನಿ. ಇದ್ರ ಜೊತೆಗೆ ಒಂದು ನಾಲ್ಕರಿಂದ ಐದು ಅಥವಾ ಆರು ಮೆಣಸು, ಸ್ವಲ್ಪ ಕಸ್ತೂರಿ ಮೇಥಿ ಒಂದೆರಡು ಸ್ಪೂನ್ ಆದರೆ ಸಾಕಾಗುತ್ತೆ. ಇದಿಷ್ಟು ಒಗ್ಗರಣೆಗೆ ಹಾಕ್ಕೊಂಡಿರೋದು. ಎಂಟು ಕಾಳು ಏಲಕ್ಕಿ, ಒಂದು ತುಂಡು ಚಕ್ಕೆ, ಒಂದು ಹನ್ನೆರಡು ಮೆಣಸು, ಅರ್ಧ ಸ್ಪೂನು ಸೋಂಪಿನ ಕಾಳು, ಒಂದು ಸ್ಪೂನು ಜೀರಿಗೆ ಹಾಗೂ ಒಂದೂವರೆ ಟೇಬಲ್ ಸ್ಪೂನ್ನಿಂದ ಎರಡು ಟೇಬಲ್ ಸ್ಪೂನು ಕೊತ್ತಂಬರಿ ಕಾಳು, ಒಂದು ಎರಡು ತುಂಡು ಶುಂಠಿ, ಶುಂಠಿಗಿಂತ ಸ್ವಲ್ಪ ಜಾಸ್ತಿ ಬೆಳ್ಳುಳ್ಳಿ, ಒಂದು ಈರುಳ್ಳಿ ಹಾಗೂ ಒಂದು ಸ್ವಲ್ಪ ಕೊಬ್ಬರಿಯನ್ನು ಹಾಕ್ಕೊಳ್ತಾ ಇದ್ದೀನಿ. ಹಾಗೂ ಗೋಡಂಬಿ ಒಂದೆರಡು ಟೇಬಲ್ ಸ್ಪೂನನ್ನು ಹಾಕ್ಕೊಳ್ತಾ ಇದ್ದೀನಿ. ಇದಿಷ್ಟು ಕೂಡ ರುಬ್ಕೊಂಡು ಬರ್ತೀನಿ. ಇದಕ್ಕೆ ನಾನು ಕೋಲ್ಡ್ ವಾಟ್ರನ್ನು ಯೂಸ್ ಮಾಡ್ಕೊಳ್ತಾ ಇದ್ದೀನಿ. ಇದು ನೈಸಾಗಿ ಪೇಸ್ಟ್ ಆದ ನಂತರ ಪಕ್ಕಕ್ಕೆ ಎತ್ತಿಟ್ಟು ನಂತರ ಈ ಬೆಣ್ಣೆ ಕರಗಿದೆ, ಒಗ್ಗರಣೆ ಕೂಡ ಚೆನ್ನಾಗಿ ಬೇಯ್ತಾ ಇದೆ. ಅದರಲ್ಲಿ ನಾನು ಹಸಿಮೆಣಸಿನ್ಕಾಯಿ ಒಂದು ಹದಿನೈದು ಹಸಿಮೆಣಸಿನ್ಕಾಯಿ ಖಾರ ಇರೋದು ಚೆನ್ನಾಗಿ ಉದ್ದುದ್ದಕ್ಕೆ ಕಟ್ ಮಾಡ್ಕೊಂಡು ಹಾಕ್ಕೊಂಡಿದ್ದೀನಿ. ಹಾಗೂ ಒಂದೇ ಒಂದು ಟೊಮೆಟೊವನ್ನು ಕಟ್ ಮಾಡ್ಕೊಂಡು ಹಾಕ್ಕೊಂಡಿದ್ದೀನಿ. ಸ್ವಲ್ಪ ಕರಿಬೇವು, ನಂತರ ಒಂದು ಹಿಡಿ ಪುದೀನ ಸೊಪ್ಪು ಕಟ್ ಮಾಡ್ಕೊಂಡಿದ್ದೀನಿ. ಒಂದು ನಾಲ್ಕು ಈರುಳ್ಳಿ ಅಥವಾ ಮೂರಾದರೂ ಈರುಳ್ಳಿ ಉದ್ದಕ್ಕೆ ಕಟ್ ಮಾಡಿಕೊಂಡು ಹಾಕ್ಕೊಳ್ತಾ ಇದ್ದೀನಿ.
ಈಗ ಪುದೀನ ಹಾಕ್ಕೊಳ್ತಾ ಇದ್ದೀನಿ. ನೀವು ಹೆಚ್ಚು ಬೇಕಾದರೂ ಹಾಕ್ಕೋಬಹುದು ಇದಕ್ಕಿಂತ, ಅಥವಾ ಸ್ವಲ್ಪ ಬೇಕಾದರೂ ಹಾಕ್ಕೋಬಹುದು. ಹಾಗೂ ಕೊತ್ತಂಬರಿ ಕೂಡ ಕಟ್ ಮಾಡ್ಕೊಂಡು ಹಾಕ್ಕೊಳ್ತಾ ಇದ್ದೀನಿ. ಇದು ಚೆನ್ನಾಗಿ ಫ್ರೈ ಆಗಬೇಕು, ಅಲ್ಲಿವರೆಗೂ ಬೇಯೋದಕ್ಕೆ ಬಿಡೋಣ. ಈಗ ಬೆಂದಿದೆ ಅನಿಸುತ್ತೆ. ಒಂದು ಅರ್ಧ ಭಾಗ ಬೆಂದರೆ ಸಾಕು. ಈ ಸಮಯದಲ್ಲಿ ರುಬ್ಬಿಟ್ಕೊಂಡಿರುವಂತಹ ಮಸಾಲೆಯನ್ನು ನಾನು ಹಾಕ್ಕೊಳ್ತಾ ಇದ್ದೀನಿ. ಇದಕ್ಕೆ ಎಷ್ಟು ಬೇಕೋ ಅಷ್ಟು ನೀರು. ನಾನು ಬಾಸುಮತಿ ರೈಸನ್ನು ತೆಗೆದುಕೊಂಡಿದ್ದೀನಿ. ಅದು ಕೂಡ ಅರ್ಧ ಕೆ ಜಿಗಿಂತ ಸ್ವಲ್ಪ ಜಾಸ್ತಿ ಇದೆ, ಒಂದು ಆರುನೂರು ಗ್ರಾಮ್ ಆಗಬಹುದು. ಅದನ್ನು ತೊಳೆದು ಎರಡು ಗಂಟೆಗಳ ಕಾಲ ನೆನೆಸೋಕ್ಕೆ ಇಟ್ಟಿದ್ದೀನಿ. ಒಂದು ಗಂಟೆ ಮೇಲೆ ಎಷ್ಟೊತ್ತು ಬೇಕಾದರೂ ನೆನೆಸ್ಕೋಬಹುದು. ಇಲ್ಲಿ ನಾನು ಫ್ರೆಶ್ ಮೀಟನ್ನು ತೆಗೆದುಕೊಂಡಿದ್ದೀನಿ. ಇದು ಕುರಿ ಮಟನ್ನು, ಅದರಲ್ಲೂ ಗಂಡು ಕುರಿ ಮಟನ್ನು. ಇದರಲ್ಲಿ ನಾನು ಮುಕ್ಕಾಲು ಭಾಗ ಅಂದರೆ ಅರ್ಧಕ್ಕಿಂತ ಜಾಸ್ತಿ ಮಟನ್ನ ನಾನು ಬಿರಿಯಾನಿಗೆ ಯೂಸ್ ಮಾಡ್ಕೊಳ್ತಾ ಇದ್ದೀನಿ. ಈಗ ಅದು ಮಸಾಲೆ ಮತ್ತು ಒಗ್ಗರಣೆಯಲ್ಲಿ ಚೆನ್ನಾಗಿ ಬೆಂದ ನಂತರ ನಾನು ಮಟನ್ ಹಾಕ್ತಾಯಿದ್ದೀನಿ. ಜೊತೆಗೆ ಕೊನೆಯದಾಗಿ ಉಪ್ಪನ್ನು ಹಾಕಿಬಿಟ್ಟು ಈ ಮಟನ್ ಮುಕ್ಕಾಲು ಭಾಗ ಬೇಯಬೇಕಾಗುತ್ತೆ. ಅಲ್ಲಿವರೆಗೂ ಬೇಯೋವರೆಗೂ ಕಾಯೋಣ. ಅಲ್ಲಿವರೆಗೂ ಸಾಂಬಾರಿಗೆ ರೆಡಿ ಮಾಡ್ಕೊಳ್ಳೋಣ. ಒಂದು ಕುಕ್ಕರ್ ಬಿಸಿ ಆದ ನಂತರ ಎಣ್ಣೆ ಹಾಕಿಬಿಟ್ಟು ಅದಕ್ಕೆ ಕಸ್ತೂರಿ ಮೆಂತಿ, ಅರ್ಧ ಈರುಳ್ಳಿ ಹಾಗೂ ಒಂದು ಅಥವಾ ಮುಕ್ಕಾಲು ಟೊಮೆಟೊ, ಉಳಿದಂತಹ ಮಟನನ್ನು ನಾನು ಹಾಕ್ಕೊಳ್ತಾ ಇದ್ದೀನಿ. ಇದು ಎಣ್ಣೆಯಲ್ಲಿ ಚೆನ್ನಾಗಿ ಫ್ರೈ ಆಗಬೇಕು. ನಂತರದಲ್ಲಿ ಇದಕ್ಕೆ ಅರಿಶಿನ ಪುಡಿ ಒಂದು ಸ್ಪೂನು ಹಾಗೂ ಉಪ್ಪನ್ನು ಹಾಕಿ ಸ್ವಲ್ಪ ಮೇಲ್ಗಡೆ ಬೆಳ್ಳುಳ್ಳಿಯನ್ನು ಹಾಕಿದ್ದೀನಿ. ಈಗ ನೀರನ್ನು ಹಾಕ್ಕೊಳ್ಬಹುದು ಅಥವಾ ಎಣ್ಣೆಯಲ್ಲೇ ಫ್ರೈ ಮಾಡಿಕೊಂಡು ಆ ನಂತರದಲ್ಲಿ ನೀರನ್ನು ಹಾಕ್ಕೋಬಹುದು. ಈಗ ಕುದಿಲಿಕ್ಕೆ ಬಿಟ್ಟಿದ್ದೀನಿ, ಸ್ವಲ್ಪ ಬೇಗನೆ ಆಗಬೇಕಾಗಿತ್ತು ಆದ ಕಾರಣ. ನಂತರ ಈ ಸಾಂಬಾರಿಗೆ ನಾನು ಮಸಾಲನ ರೆಡಿ ಮಾಡ್ಕೊಳ್ತಾ ಇದ್ದೀನಿ. ಇದಿಷ್ಟು ಮಸಾಲೆನ ಹಾಕಿದ ನಂತರ ಒಂದು ಟೊಮೆಟೊ ಅಥವಾ ಒಂದೂವರೆ ಟೊಮೆಟೊ, ಶುಂಠಿ, ಈರುಳ್ಳಿ, ಬೆಳ್ಳುಳ್ಳಿ, ಸ್ವಲ್ಪ ಕೊಬ್ಬರಿಯನ್ನು ಹಾಕ್ಕೊಳ್ತಾ ಇದ್ದೀನಿ. ಇದ್ರ ಜೊತೆಗೆ ಪುದೀನ ಹಾಗೂ ಅದಕ್ಕಿಂತ ಜಾಸ್ತಿ ಕೊತ್ತಂಬರಿ ಸೊಪ್ಪು. ಇದನ್ನು ನೈಸಾಗಿ ಗ್ರೈಂಡ್ ಮಾಡ್ಕೊಂಡು ಬರ್ತೀನಿ. ಈಗ ಮಟನ್ ಬೆಂದಿರುತ್ತೆ.
ಇದಕ್ಕೆ ನಾನು ರುಬ್ಬಿಟ್ಕೊಂಡಿರುವಂತಹ ಮಸಾಲೆನ ಹಾಕ್ತಾಯಿದ್ದೀನಿ. ಇದು ಕುದಿ ಬರ್ತಾ ಇರಬೇಕಾದ್ರೆ ಕೊನೆಗೆ ನಾನು ಸ್ವಲ್ಪ ಹುಣಸೆಹಣ್ಣು ಹಾಗೂ ಖಾರ ಪುಡಿಯನ್ನು ಹಾಕ್ಕೊಳ್ತಾ ಇದ್ದೀನಿ. ಇದು ಚೆನ್ನಾಗಿ ಕುದಿಬೇಕು. ಕುದಿಯೋದಕ್ಕೆ ಬಿಡೋಣ. ಕುದ್ದ ಮೇಲೆ ಸಾಂಬಾರು ರೆಡಿ ಆಗುತ್ತೆ. ಮತ್ತೊಂದು ಕಡೆ ರೈಸ್ಗೆ ಮಟನ್ ಬೆಂದಿತ್ತು, ಅದಕ್ಕೆ ನಾನು ಸ್ವಲ್ಪ ಮೊಸರನ್ನು ಹಾಕ್ಕೊಳ್ತಾ ಇದ್ದೀನಿ. ಈ ಅಕ್ಕಿ ಬಾಸುಮತಿ ರೈಸು ಆರುನೂರು ಗ್ರಾಮ್ ತೆಗೆದುಕೊಂಡಿದ್ದೀನಿ. ಇದು ಚೆನ್ನಾಗಿ ನೆಂದಿದೆ. ನಾನೊಂದು ಎರಡರಿಂದ ಎರಡೂವರೆ ಗಂಟೆಗಳ ಕಾಲ ನೆನೆಸಿದ್ದೆ. ಇದನ್ನು ಚೆನ್ನಾಗಿ ತೊಳೆದು ಬಿಟ್ಟು ನೆನೆಯೋದಕ್ಕೆ ಬಿಟ್ಟಿದ್ದೆ ಬಿಟ್ಟಿದ್ದೆ ಅಂದರೆ ಒಂದು ಗಂಟೆ ಮೇಲೆ ಎಷ್ಟು ಹೊತ್ತು ಬೇಕಾದರೂ ಸ್ವಲ್ಪ ಇಡಬಹುದು, ಎರಡು ಗಂಟೆ ಎರಡೂವರೆ ಹೀಗೆ. ಈ ಕಡೆ ಮಟನ್ನು ಕೂಡ ಬೆಂದಿದೆ ಮುಕ್ಕಾಲು ಭಾಗ ನೋಡಿ. ಈ ಹಂತದಲ್ಲಿ ನಾನು ಈ ರೈಸನ್ನು ಇದಕ್ಕೆ ನಾನು ಹಾಕ್ಕೊಳ್ತಾ ಇದ್ದೀನಿ. ನಾನು ಹೆಚ್ಚು ನೀರನ್ನು ಯೂಸ್ ಮಾಡಿಲ್ಲ. ಈ ಅಕ್ಕಿ ಬೇ ಅಂದರೆ ಮುಳುಗೋವಷ್ಟು ಮಾತ್ರ ನಾನು ಹಾಕ್ಕೊಂಡಿದ್ದೀನಿ. ಅಂದರೆ ಮಸಾಲೆ ರುಬ್ಬಿದ ನೀರು ಅಷ್ಟೇ ಇದಕ್ಕೆ ಆಗಿರೋದು, ಎಕ್ಸ್ಟ್ರಾ ನೀರನ್ನು ನಾನು ಹಾಕ್ಕೊಂಡಿಲ್ಲ. ಬೆಣ್ಣೆ ಬೇಕಿದ್ದಲ್ಲಿ ನಿಮಗೆ ಹೆಚ್ಚಾಗಿದ್ದರೆ ಕಡಿಮೆ ಬೇಕಾದರೂ ಹಾಕ್ಕೋಬಹುದು. ನಂದು ಇಲ್ಲಿ ಸ್ವಲ್ಪ ಜಾಸ್ತಿನೇ ಆಗಿತ್ತು. ಕೊನೆಯದಾಗಿ ನಾನು ಉಪ್ಪನ್ನು ನೋಡಿಕೊಂಡು ಒಂದು ಸ್ವಲ್ಪ ನಿಂಬೆ ರಸವನ್ನು ಹಾಕ್ಕೊಳ್ತಾ ಇದ್ದೀನಿ. ಒಂದು ಟೇಬಲ್ ಸ್ಪೂನ್ ಆದರೆ ಸಾಕಾಗುತ್ತೆ. ಈಗ ಲಿಡ್ಡನ್ನು ಕ್ಲೋಸ್ ಮಾಡಿ ಸಿಮ್ ಉರಿಯಲ್ಲಿ ಬೇಯಿಸ್ತಾ ಇದ್ದೀನಿ. ನಾನು ವಿಷಿಲ್ ಆಗ್ತಾ ಇಲ್ಲ ಆ್ಯಕ್ಚುಲಿ. ಒಂದು ಕಪ್ನ ಉಲ್ಟಾ ಹಾಕಿದ್ದೆ. ಈಗ ನೋಡ್ತಾ ಇದ್ದೀರಲ್ಲ, ಬಿರಿಯಾನಿ ಪರ್ಫೆಕ್ಟಾಗಿ ಆಗಿದೆ. ನೋಡೋದಕ್ಕೆ ಎಷ್ಟು ಚೆನ್ನಾಗಿದೆನೋ ಅಷ್ಟೇ ಚೆನ್ನಾಗಿ ತಿನ್ನೋದಕ್ಕೂ ಕೂಡ ಇತ್ತು. ಇದ್ರ ಮೇಲ್ಗಡೆ ಸ್ವಲ್ಪ ಕೊತ್ತಂಬರಿ ಸೊಪ್ಪು, ಸ್ವಲ್ಪ ಪುದೀನ ಸೊಪ್ಪನ್ನು ನಾನು ಹಾಕ್ಕೊಂಡೆ. ರೈಸ್ ಎಷ್ಟು ತೆಗೆದುಕೊಂಡಿದ್ನೋ ಅಷ್ಟೇ ಪ್ರಮಾಣದಲ್ಲಿ ನಾನು ಮೀಟನ್ನು ಕೂಡ ತಗೊಂಡು ತೆಗೆದುಕೊಂಡಿದ್ದೆ. ಈ ಕಡೆ ಸಾಂಬಾರು ಕೂಡ ಚೆನ್ನಾಗಿ ಕುದ್ಬಿಟ್ಟು ರೆಡಿಯಾಗಿದೆ. ಸೊ ಇವತ್ತಿನ ಭಾನುವಾರದ ಊಟ ರೆಡಿ ಆಯಿತು. ಗ್ರೇವಿ ಕೂಡ ತುಂಬ ಚೆನ್ನಾಗಾಗಿತ್ತು, ಬಿರಿಯಾನಿ ಕೂಡ ತುಂಬ ಚೆನ್ನಾಗಾಗಿತ್ತು. ಈಗ ನಾನು ಒಂದು ಪ್ಲೇಟಿಗೆ ಸರ್ವ್ ಮಾಡ್ಕೊಳ್ತಾ ಇದ್ದೀನಿ. ಉದುರುದ್ರಾಗೆ ಬಂದಿದೆ. ತುಂಬ ಹೊತ್ತು ನೆನೆಸಿದ್ದ ಕಾರಣ ಅಕ್ಕಿಯನ್ನು. ಕ್ಯಾರೆಟು, ಸೌತೆಕಾಯಿ, ಈರುಳ್ಳಿ, ನಿಂಬೆಹಣ್ಣು ಹಾಗೂ ಮೆಣಸಿನ್ಕಾಯಿ ಜೊತೆ ನಾನು ಸರ್ವ್ ಮಾಡ್ಕೊಳ್ತಾ ಇದ್ದೀನಿ.
ತುಂಬಾ ಚೆನ್ನಾಗಿತ್ತು. ಈ ವಿಡಿಯೋ ಏನಾದರೂ ನಿಮಗೆ ಇಷ್ಟವಾಗಿದ್ದರೆ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ. ಮತ್ತೆ ಸಿಗ್ತೀನಿ ಮುಂದಿನ ವಿಡಿಯೋದಲ್ಲಿ. ಅಲ್ಲಿವರೆಗೂ ಹೀಗೆ ನನ್ನ ವಿಡಿಯೋನ ನೋಡ್ತಾ ಇರಿ. Thanks for watching.